ಜಿ ರಾಮ್ಜಿ ಅಂತ ಯಾಕೆ ಹೇಳಿದ್ರೆ, ಮಹಾತ್ಮ ಗಾಂಧಿಯವರು ಸಾಯುವಾಗಲೂ ಮತ್ತು ಜೀವನದಲ್ಲಿ ಇದ್ದಾಗಲೂ ಒಂದೇ ಶಬ್ದ ಹೇಳ್ತರು. ಯಾವುದು ಅಂತ ಹೇಳಿದ್ರೆ, ಈ ದೇಶದ ಪರಿಕಲ್ಪನೆಗಳನ್ನು ಕಂಡರು, ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಯೋಚನೆ ಮಾಡಿದ್ರು, ಈ ದೇಶ ರಾಮರಾಜ್ಯ ಆಗಬೇಕು. ಅವ್ರು ಹೇಳ್ತಾ ಇದ್ರು, ನನ್ನ ಉಸಿರು ಉಸಿರು, ನನ್ನ ಜೀವ ಜೀವ, ನನ್ನ ಆತ್ಮ ಆತ್ಮ ರಾಮನ ಪಾದದ ಶರಣಾಗಿರ್ತಕ್ಕಂಥದ್ದು. ಹೇ ರಾಮ ಅನ್ನತಕ್ಕಂಥ ಎರಡು ಶಬ್ದದ ಮುಖಾಂತರ ಅವರ ಆತ್ಮದ ಒಟ್ಟಿಗಿದ್ದದ್ದು ರಾಮ. ಆ ರಾಮನ ಹೆಸರಿಟ್ಟಿದೆ, ಅದು ಗಾಂಧಿಗೂ ಪ್ರಿಯವಾಗಿರ್ತಕ್ಕಂಥ ಹೆಸರು. ಹಾಗಾಗಿ ರಾಮನ ಹೆಸರನ್ನು ತಂದಿದೆ. ಆದರೆ ಇವತ್ತು ಗಾಂಧಿ ಸ್ವರಾಜ್ಯದ ಅಡಿಯಲ್ಲಿ ನಮ್ಮ ಸರ್ಕಾರವೇ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಗಳನ್ನು ತಂದು ತಂದಿದೆ. ಹಾಗಾಗಿ ಗ್ರಾಮ ಸ್ವರಾಜ್ಯಕ್ಕೆ ಗಾಂಧಿ ಹೆಸರಿಟ್ಟಿದೆ, ಇಡೀ ಗಾನ ಗ್ರಾಮದ ಅಭಿವೃದ್ಧಿಗೆ ಗಾಂಧಿ ಹೆಸರಿಟ್ಟಿದೆ, ಆ ಯೋಜನೆಗೆ ರಾಮನ ಹೆಸರಿಟ್ಟಿದೆ, ಗಾಂಧಿಗೆ ಪ್ರಿಯವಾಗಿರ್ತಕ್ಕಂಥ ಹೆಸರಿಟ್ಟಿದೆ.
ಗಾಂಧಿಯನ್ನ ಉಳಿಸ್ಬೋದಿತ್ತಲ್ಲ, ಗಾಂಧಿಯನ್ನ ಉಳಿಸ್ಬೋದಿತ್ತಲ್ಲ, ಗಾಂಧಿ ಹೆಸರೇ ಉಳಿಸ್ಬೋದು.
ಹ್ಮ್ ಗಾಂಧಿಯನ್ನು ಉಳಿಸುವುದು. ಇಂದಿರಾ ಗಾಂಧಿ ಇದ್ರು, ಆಗ ನೆಹರು ಇದ್ರು, ನಮ್ಮ ಸರ್ಕಾರ ಇರಲಿಲ್ಲ. ಗಾಂಧಿ ಗಾಂಧಿ ಹೆಸರು ಉಳಿಸ್ಬೇಕಿತ್ತು ಹೇಳಿದ್ದ. ಗಾಂಧಿ ಹೆಸರು ಅದನ್ನೇ ಹೇಳ್ದಲ್ಲ, ಗಾಂಧಿ ಹೆಸರಿನಲ್ಲಿ ಗಾಂಧಿ ಸ್ವರಾಜ್ಯ ಕೊಟ್ಟಿದ್ದೇವೆ, ಗ್ರಾಮ ಸ್ವರಾಜ್ಯ ಪರಿಕಲ್ಪನೆ ಗಾಂಧಿದ್ದು. ನೋಡಿ, ಗಾಂಧಿಯನ್ನ ಕೊಂದದ್ದು ಗೋಡ್ಸೆಗಿಂತ ಹೆಚ್ಚು ಕಾಂಗ್ರೆಸ್ಸಿಗರು, ಗೊತ್ತಿರಲಿ. ಗಾಂಧಿಯನ್ನ ಕೊಂದದ್ದಿದ್ರೆ ಈ ದೇಶದಲ್ಲಿ ಕಾಂಗ್ರೆಸ್. ಗಾಂಧಿ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಜಾತ್ಯತೀತವಾದದ ಹೆಸರನ್ನ ಪರಿಕಲ್ಪನೆಗಳನ್ನು ತಂದಿಲ್ಲ. ಗಾಂಧಿ ತಂದಿರ್ತಕ್ಕಂಥದ್ದು ರಾಮರಾಜ್ಯದ ಪರಿಕಲ್ಪನೆಗಳು. ಗಾಂಧಿ ವ್ಯಸನ ಮುಕ್ತವಾಗಿರ್ತಕ್ಕಂಥ ಸಾಮ್ರಾಜ್ಯದ ನಿರ್ಮಾಣ ಆಗಬೇಕು. ವ್ಯಸನಯುಕ್ತ ಇವತ್ತು ಇಡೀ ಕಾಂಗ್ರೆಸ್ ವ್ಯಸನಯುಕ್ತ. ಆ ವ್ಯಸನ ಯುಕ್ತ ಸಮಾಜವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್. ಗ್ರಾಮ ಸ್ವರಾಜ್ಯದ ಚಿಂತನೆಯನ್ನು ಕೊಟ್ಟದ್ದು ಕಾಂಗ್ರೆಸ್. ಆ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ, ಗಾಂಧಿ ಕೊಟ್ಟಿರ್ತಕ್ಕಂಥ ಗಾಂಧಿ ಕೊಟ್ಟಿರ್ತಕ್ಕಂಥ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಯನ್ನು ಬದಿಗಿಟ್ಟರು. ವಿದೇಶಿ ಆಮದು ಆಗಿರ್ತಕ್ಕಂಥ ಬ್ರಿಟಿಷ್ ಇಟ್ಟಿರ್ತಕ್ಕಂಥ ಪರಿಕಲ್ಪನೆ ಅಡಿಯಲ್ಲಿ ಪಂಚಾಯತ್ಗಳ ಆಯ್ಕೆ ಮಾಡಿದ್ರು ಅವರು. ಜಾತಿ ಜಾತಿಯ ಹೆಸರಿನಲ್ಲಿ ಗಾಂಧಿ ಯಾವತ್ತು ಹೊಡೆದಾಗಲಿಕ್ಕೆ ಹೇಳಲಿಲ್ಲ. ಇವತ್ತು ಜಾತಿಯ ಹೆಸರಿನಲ್ಲಿ ಮತದ ವಿಭಜನೆ ಮಾಡಿರ್ತಕ್ಕಂಥ ಕಾಂಗ್ರೆಸ್. ಹಾಗಾಗಿ ಗಾಂಧಿಯ ಹತ್ಯೆ ಮಾಡಿದ್ದು ಗೋಡ್ಸೆ ಒಂದ್ಸರಿ ಆದರೆ ನಿರಂತರವಾಗಿ ಗಾಂಧಿ ಹತ್ಯೆ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್. ಗಾಂಧಿ ತತ್ವ ಮತ್ತು ಗಾಂಧಿ ವಿಚಾರಧಾರೆಯನ್ನು ಅನುಷ್ಠಾನಕ್ಕೆ ತಂದವರು ನರೇಂದ್ರ ಮೋದಿಯವರು. ಸ್ವಚ್ಛ ಭಾರತದ ಪರಿಕಲ್ಪನೆ ಗಾಂಧಿ ಪರಿಕಲ್ಪನೆ, ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಗಾಂಧಿ ಪರಿಕಲ್ಪನೆ. ಆನಂತರ ಒಂದೊಂದು ಗ್ರಾಮವು ಅಭಿವೃದ್ಧಿಯತ್ತ ಹೋಗಬೇಕು ಅನ್ನತಕ್ಕಂತಹ ಒಂದು ಸುಂದರವಾಗಿರ್ತಕ್ಕಂಥ ಗ್ರಾಮ ಯೋಜನೆಯನ್ನು ತಂದರು. ಯಾವುದು? ಪ್ರತಿಯೊಂದು ಗ್ರಾಮಗಳಿಗೂ ಹೊಸ ಯೋಜನೆ ಅಂತಂದರು. ಇವತ್ತು ಒಂದು ಹದಿನೈದನೇ ಹಣಕಾಸು ಆಯೋಗದ ಅಡಿಯಲ್ಲಿ ಗ್ರಾಮ ಪಂಚಾಯತ್ಗಳಿಗೆ ಒಂದೊಂದು ಕೋಟಿ ರೂಪಾಯಿಗಳ ಯೋಜನೆ ಕೊಟ್ಟಿದ್ರೆ ಅದು ನರೇಂದ್ರ ಮೋದಿ ಸರ್ಕಾರ. ಪ್ರತಿ ಗ್ರಾಮಗಳಲ್ಲಿ ಮನೆ ಮನೆಗಳಿಗೆ ನಲ್ಲಿಯ ನೀರನ್ನು ಕೊಟ್ಟಿದ್ರೆ ಅದು ನರೇಂದ್ರ ಮೋದಿ ಸರ್ಕಾರ. ಈ ಎಲ್ಲ ಯೋಜನೆಗಳ ಕಲ್ಪನೆ ಅದು ಗಾಂಧಿದ್ದು.
ಈಗ ನೀವು ಕರ್ನಾಟಕದ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ ಅನಂತರ ವಿಜೇಂದ್ರ ಅವರೀಗ ಹಾಲಿ ರಾಜ್ಯಾಧ್ಯಕ್ಷರಾಗಿ, ಈಗ ವಿಜೇಂದ್ರ ಅವರಿಗೆ ಈ ಕೆಲವೊಂದು ಬಿಜೆಪಿ ಪಕ್ಷದಲ್ಲಿ ಒಂದು ನಾಯಕತ್ವದ.
ಕೊರತೆ ಕಾಣ್ತದೆ.
ನೋಡಿ, ವಿಜಯೇಂದ್ರ ಅವರನ್ನು ಘೋಷಣೆ ಮಾಡಿದ್ದು ನಮ್ಮ ರಾಷ್ಟ್ರೀಯ ನಾಯಕರು.
ಯಾಕಂದ್ರೆ
ರಾಷ್ಟ್ರೀಯ ನಾಯಕರು ಘೋಷಣೆ ಮಾಡಿದ ಮೇಲೆ ವಿಜಯೇಂದ್ರ ಎಲ್ರಿಗೂ ಅಧ್ಯಕ್ಷರು, ಬಹಳ ಸಕ್ರಿಯವಾಗಿ ಕ್ರಿಯಾತ್ಮಕವಾಗಿ ಈ ರಾಜ್ಯವನ್ನು ಪಾರ್ಟಿಯನ್ನು ಮುನ್ನಡೆಸ್ತಾ ಇದ್ದಾರೆ. ಅತ್ಯುತ್ತಮವಾಗಿರ್ತಕ್ಕಂಥ ಪಾರ್ಟಿ ನಡೆಸ್ತಕ್ಕಂಥ ಕೆಲಸವನ್ನು ವಿಜಯೇಂದ್ರ ಮಾಡ್ತಾ ಇದ್ದಾರೆ.
ಅಲ್ಲ, ಕೆಲವೊಂದು ಶಾಸಕರು ಅವರ ಜೊತೆ.
ಸಹಜವಾಗಿ ಯಾರು ಅಧ್ಯಕ್ಷರಾದಾಗಲೂ ಒಂದಷ್ಟು ವಿರೋಧಗಳಿರ್ತದೆ. ನಾನು ಅಧ್ಯಕ್ಷ ಆದಾಗ ಮರುದಿವಸ ಅಧ್ಯಕ್ಷನ ಮರುದಿವಸ ಪತ್ರಿಕೆಗಳು ಬರೆದು ನಳಿನ್ ಕುಮಾರ್ ಮದ ಮುಂದಿನ ವಾರ ಬದಲಾವಣೆ. ನಾನು ನಾಲ್ಕು ವರ್ಷ ಎಂಟು ತಿಂಗಳಿದ್ದೆ, ವಾರ ವಾರ ಬರಿತಾ ಇದ್ರು, ನಿಮ್ಮ ಪತ್ರಿಕೆಗಳಲ್ಲೇ ಬಂದಿದ್ದೆ ನಳಿನ್ ಕುಮಾರ್ ಬದಲಾವಣೆ. ನಾಲ್ಕು ವರ್ಷ ಎಂಟು ತಿಂಗಳು ನಾನೇ ಇದ್ದೆ. ಹಾಗಾಗಿ ಸಹಜ ಇದು ರಾಜಕಾರಣದಲ್ಲಿ, ರಾಜಕಾರಣದಲ್ಲಿ ಸಹಜ. ಹಾಗಾಗಿ ವಿಜಯೇಂದ್ರ ಭಾಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಇಲ್ಲಿಯ ಸಂಸದರು ಅದ್ಭುತವಾಗಿರ್ತಕ್ಕಂಥ ಕ್ರಿಯಾಶೀಲವಾಗಿರ್ತಕ್ಕಂಥ ಚಟುವಟಿಕೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಹೊಸ ಹೊಸ ಯೋಜನೆಗಳನ್ನು ತರುವುದಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅಭಿವೃದ್ಧಿಯ ಕಡೆಗೆ ವೇಗವನ್ನು ತಗೊಂಡು ಹೋಗತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮಲ್ಲಿ ಯಾವುದೇ ವ್ಯತ್ಯಾಸಗಳಿಲ್ಲ, ಚೆನ್ನಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ.